ವಿಧವೆ ಅತ್ತಿಗೆಗೆ ಹೊಸ ಹೊಸ ಕನಸು ತೋರಿಸಿ ಪ್ರತಿ ರಾತ್ರಿ ಬಳಸಿಕೊಳ್ಳುತ್ತಿದ್ದ ಮೈದುನ. ಇವನು ಸಮೀರ್ ಅಂತ. ಸಮೀರ್ ತನ್ನ ಅತ್ತಿಗೆಗೆ ಡ್ರಿಂಕ್ಸ್ ಮಾಡಿಸಿ ಬಳಸಿಕೊಳ್ಳುತ್ತಾನೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಸಮೀರ್ನ ಮದುವೆಗೆ ಕನ್ಯೆ ನೋಡುತ್ತಿದ್ದು ಎಲ್ಲ ಹುಡುಗಿಯರನ್ನು ರಿಜೆಕ್ಟ್ ಮಾಡುತ್ತಿರುತ್ತಾನೆ. ಅವಾಗ ಅವನ ಅತ್ತಿಗೆ ನೇಹ, ನೀನು ಎಲ್ಲ ಹುಡುಗಿಯರನ್ನು ಏಕೆ ರಿಜೆಕ್ಟ್ ಮಾಡುತ್ತಿದ್ದೀಯಾ, ನಿನಗೆ ಎಂತಹ ಹುಡುಗಿಯಾದರೂ ಬೇಕು ಹೇಳು ಅಂತ ಕೇಳುತ್ತಾಳೆ. ಅವಾಗ ಸಮೀರ್, ನನಗೆ ನಿಮ್ಮಂತಹ ಹುಡುಗಿಯೇ ಬೇಕು ಅಂತ ಹೇಳುತ್ತಾ ಅವಳ ತರನೇ ಇರುವ ನಿಧಿ ಎಂಬ ಹುಡುಗಿಯ ಫೋಟೋವನ್ನೇ ಸೆಲೆಕ್ಟ್ ಮಾಡಿದಾಗ ಸಮೀರ್ನ ತಾಯಿ ಕುಸುಮ ಹಾಗೂ ನೇಹ ಇಬ್ಬರಿಗೂ ಖುಷಿಯಾಗುತ್ತದೆ. ನಂತರ ನೇಹ ಸ್ನಾನ ಮಾಡಲು ಹೋದಾಗ ಸಮೀರ್ ಅದನ್ನು ಕದ್ದು ನೋಡುತ್ತಾ ನಿಂತಿರುತ್ತಾನೆ. ಅವಾಗ ಆಚೆ ಬಂದ ನೇಹ ಶಾಕ್ ಆಗಿ, ನೀನಿಲ್ಲಿ ಏನು ಮಾಡುತ್ತಿದ್ದೀಯಾ ಅಂತ ಕೇಳಿದಾಗ, ನಾನಿಲ್ಲಿ ಟವಲ್ ಕೊಡಲು ಬಂದಿದ್ದೆ ಅಂತ ಹೇಳಿದ್ದ ಸಮೀರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮರುದಿನ ಸಮೀರ್ ನಿಧಿಯನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ಅವಾಗ ನಿಧಿಯನ್ನು ನೋಡಿದ ನೇಹಾಗೆ ತುಂಬಾ ಖುಷಿಯಾಗುತ್ತದೆ. ನಂತರ ಸಮೀರ್ನ ಫೋನ್ಗೆ ಒಂದು ಕಾಲ್ ಬಂದು ನೇಹಾಳ ಗಂಡ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿದ್ದಾನೆ ಎಂದು ತಿಳಿಯುತ್ತದೆ. ಆವಾಗ ಮನೆಯವರಿಗೆಲ್ಲ ತುಂಬಾ ದುಃಖವಾದಾಗ ಸಮೀರ್ ನೇರವಾಗಿ ನಿಧಿ ಹತ್ತಿರ ಹೋಗಿ, ನನ್ನ ಅಣ್ಣ ತೀರಿ ಹೋಗಿದ್ದು ಇನ್ನು ಒಂದು ವರ್ಷಗಳವರೆಗೆ ನಮ್ಮ ಮದುವೆ ಸಾಧ್ಯವಿಲ್ಲ ಅಂತ ನಿಧಿಗೆ ಹೇಳಿ, ಇನ್ಮೇಲೆ ಅತ್ತಿಗೆಗೆ ಅಣ್ಣವಿಲ್ಲವೆಂಬ ಕೊರತೆಯನ್ನು ನಾನು ದೂರ ಮಾಡುತ್ತೇನೆ ಅಂತ ಅಂದುಕೊಂಡು ತನ್ನ ಅಣ್ಣನ ಡ್ರೆಸ್ ಹಾಕಿಕೊಂಡು ನೇಹಾಳ ಮುಂದೆ ಹೋಗಿ ನಿಂತುಕೊಳ್ತಾನೆ. ಅವಾಗ ಶಾಕ್ ಆದ ನೇಹ, ಈ ಡ್ರೆಸ್ ಏಕೆ ಹಾಕಿಕೊಂಡಿದ್ದೀಯಾ ಅಂತ ಕೇಳುತ್ತಾಳೆ. ಅವಾಗ ಸಮೀರ್, ಇವತ್ತು ನನ್ನ ಬರ್ತಡೆ, ಹಾಗಾಗಿ ಹಾಕಿಕೊಂಡಿದ್ದೇನೆ, ನೀವು ನನಗೆ ವಿಶ್ ಮಾಡಲ್ವಾ ಅಂತ ಕೇಳುತ್ತಾನೆ. ಅವಾಗ ನೇಹ ವಿಶ್ ಮಾಡಬೇಕೆಂದು ಶೇಕ್ ಹ್ಯಾಂಡ್ ಕೊಡಲು ಹೋದಾಗ ಸಮೀರ್, ನನಗೆ ಹೀಗೆ ಬೇಡ, ತಬ್ಬಿಕೊಂಡು ವಿಶ್ ಮಾಡಿ ಅಂತ ಹೇಳಿ ತಬ್ಬಿಕೊಂಡು ಅವಳಿಗೆ ಸಾಕಷ್ಟು ಡ್ರಿಂಕ್ಸ್ ಮಾಡಿಸಿ ರೂಮಿಗೆ ಕರೆದುಕೊಂಡು ಹೋಗಿ ಬಳಸಿಕೊಳ್ತಾನೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ನಂತರ ಎಚ್ಚರಗೊಂಡ ನೇಹ ಶಾಕ್ ಆಗಿ, ನೀನೇನ್ ಮಾಡಿಬಿಟ್ಟೆ ಅಂತ ಕೇಳಿದಾಗ ಸಮೀರ್, ನಿಮ್ಮದಿನ್ನು ಚಿಕ್ಕ ವಯಸ್ಸು, ನಾನು ನಿಧಿಯನ್ನ ಮದುವೆ ಆಗಲ್ಲ, ನಿಮ್ಮನ್ನೇ ಆಗೋದು, ಹೆದರಬೇಡಿ ಅಂತ ಹೇಳಿದಾಗ ನೇಹಾಗೂ ಖುಷಿಯಾಗುತ್ತದೆ. ನಂತರ ಇದೇ ರಾತ್ರಿ ಪ್ರತಿದಿನ ಸಮೀರ್ ನೇಹಾಳನ್ನು ಬಳಸಿಕೊಳ್ಳಲು ಶುರು ಮಾಡ್ತಾನೆ. ಹೀಗಿರುವಾಗ ಒಂದು ದಿನ ಇವರಿಬ್ಬರು ಜೊತೆ ಇರುವುದನ್ನು ನೋಡಿದ ಕುಸುಮ ಕೋಪಗೊಂಡು ನೇಹಾಳನ್ನು ಒಡೆದು ಮನೆಯಿಂದ ಆಚೆ ಹಾಕಿದಾಗ ಸಮೀರ್, ಅತ್ತಿಗೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಡೈಲಿ ಬಳಸಿಕೊಳ್ಳುತ್ತಿದ್ದರು ಅಂತ ಕುಸುಮಾಗೆ ಹೇಳ್ತಾನೆ. ಅವಾಗ ಕುಸುಮ ನೇಹ ಅದೆಷ್ಟು ಹಾಳಾಗಿದ್ದಾಳೆ ಅಂತ ಮತ್ತಷ್ಟು ಕೋಪ ಮಾಡಿಕೊಂಡಾಗ ನೇಹಾಗೆ ಕಾಲ್ ಮಾಡಿದ ಸಮೀರ್, ಸದ್ಯಕ್ಕೆ ಅಮ್ಮ ನಿಮ್ಮ ಮೇಲೆ ಕೋಪ ಮಾಡಿಕೊಂಡಿದ್ದಾರೆ, ನಾನು ಅವರಿಗೆ ತಿಳಿಸಿ ಹೇಳಿ ಒಪ್ಪಿಸಿ ನಿಮ್ಮನ್ನು ಬೇಗನೆ ಮದುವೆ ಆಗ್ತೇನೆ, ಅಲ್ಲಿಯವರೆಗೂ ನೀವು ತವರು ಮನೆಯಲ್ಲಿಯೇ ಉಳಿಯಿರಿ, ನಾನು ನಿಮ್ಮನ್ನು ಅಲ್ಲೇ ಭೇಟಿಯಾಗುತ್ತೇನೆ ಅಂತ ಹೇಳಿ ಸಮಾಧಾನ ಮಾಡುತ್ತಾನೆ. ಮರುದಿನ ಸಮೀರ್ ನಿಧಿಯನ್ನ ಮನೆಗೆ ಕರೆದುಕೊಂಡು ಬಂದಾಗ ನಿಧಿ ಭಾವ ಹಾಗೂ ನೇಹಾಳ ಬಗ್ಗೆ ಕೇಳ್ತಾಳೆ. ಅವಾಗ ಸಮೀರ್, ನಾನಿಲ್ಲಿ ನಿನ್ನನ್ನು ಮಾತನಾಡಲು ಅಲ್ಲ, ಮಜಾ ಮಾಡಲು ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳಿ ಅವಳನ್ನು ಕೂಡ ಬಳಸಿಕೊಳ್ತಾನೆ. ನಂತರ ಕುಸುಮ ಅವರನ್ನು ನೋಡಿ, ನೀವಿನ್ನು ಕದ್ದು ಓಡಾಡೋದು ಬೇಡ, ಬೇಗನೆ ನಿಮ್ಮ ಮದುವೆ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ನಂತರ ಸಮೀರ್ ನೇಹಾ ಜೊತೆ ಫೋನಿನಲ್ಲಿ ಮಾತನಾಡುತ್ತಿರುತ್ತಾನೆ. ಅವಾಗ ಅಲ್ಲಿಗೆ ಬಂದ ಕುಸುಮ, ನಿಧಿಯ ಜೊತೆ ರಾತ್ರಿಯೆಲ್ಲ ಏಕೆ ಮಾತನಾಡುತ್ತೀಯ, ಇನ್ನೊಂದು ವಾರದಲ್ಲಿ ನಿಮ್ಮ ಮದುವೆ ಇದೆ ಬಿಡು ಅಂತ ಸಮೀರ್ಗೆ ಹೇಳಿದಾಗ ಅದನ್ನು ಕೇಳಿಸಿಕೊಂಡ ನೇಹಾಗೆ ಶಾಕ್ ಆಗುತ್ತದೆ.
ನಂತರ ಸಮೀರ್ಗೆ ನೇಹಾಳ ಮನೆಯಿಂದ ಕಾಲ್ ಬಂದು ನೇಹಾ ಡೆತ್ ನೋಟ್ ಬರೆದಿಟ್ಟು ಸುಸೈಡ್ ಮಾಡಿಕೊಳ್ಳಲು ಟ್ರೈ ಮಾಡಿರುತ್ತಾಳೆ ಎಂದು ತಿಳಿಯುತ್ತದೆ. ನಂತರ ಅಲ್ಲಿಗೆ ಹೋದ ಸಮೀರ್, ನಿನ್ನ ತಲೆ ಕೆಟ್ಟಿದ್ಯಾ, ನೀನೇಕೆ ಸಾಯಲು ಹೊರಟಿದ್ದೀಯಾ, ನೀನು ಹೆದರಬೇಡ, ನಾನು ನಿನ್ನನ್ನು ಈಗಲೇ ಮದುವೆಯಾಗುತ್ತೇನೆ ಅಂತ ಹೇಳಿ ನೇಹಾಳ ಕೊರಳಿಗೆ ತಾಳಿ ಕಟ್ಟಿ ಮರುದಿನ ನಿಧಿಯನ್ನು ಕೂಡ ಮದುವೆಯಾಗಲು ಮೊದಲ ರಾತ್ರಿ ಮಾಡಿಕೊಳ್ಳುತ್ತಾನೆ. ನಂತರ ಸಮೀರ್ ಹಾಗೂ ನಿಧಿ ಜೊತೆಯಾಗಿ ಓಡಾಡುವುದನ್ನು ನೋಡಿದ ನೇಹಾಗೆ ಅವರಿಬ್ಬರು ಮದುವೆಯಾಗಿರುವುದು ಗೊತ್ತಾಗಿ, ನಾನು ನಿನ್ನ ಮಗುವಿಗೆ ತಾಯಿಯಾಗುತ್ತಿದ್ದೇನೆ, ನೀನು ನನಗೇಕೆ ಮೋಸ ಮಾಡಿದೆ ಅಂತ ಸಮೀರ್ನನ್ನು ಕೇಳುತ್ತಾಳೆ. ಆವಾಗ ಸಮೀರ್ ಇವಳು ಸುಳ್ಳು ಹೇಳುತ್ತಿದ್ದಾಳೆ ಅಂತ ನಿಧಿಗೆ ಹೇಳುತ್ತಾನೆ. ಆಗ ಕೋಪಗೊಂಡ ನೇಹಾ, ನಾನು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ ಅಂತ ಹೇಳಿ ಹೋದಾಗ ನಿಧಿ ಕೂಡ ಸಮೀರ್ ಮೇಲೆ ಕೋಪ ಮಾಡಿಕೊಂಡು ಹೋಗುತ್ತಾಳೆ. ನಂತರ ಈ ವಿಷಯ ತಿಳಿದ ಕುಸುಮ, ನಿಧಿ ನನಗೆ ಹೇಳಿದೆಲ್ಲ ನಿಜವಾ ಅಂತ ಸಮೀರ್ನನ್ನು ಕೇಳುತ್ತಾಳೆ. ಆಗ ಸಮೀರ್, ಇದೆಲ್ಲ ಸುಳ್ಳು, ಅತ್ತಿಗೆ ನನ್ನನ್ನು ಪಡೆದುಕೊಳ್ಳಲು ಹೀಗೆ ನಾಟಕ ಮಾಡುತ್ತಿದ್ದಾರೆ, ಹೇಗೋ ಅವರು ಬರೆದಿಟ್ಟ ಡೆತ್ ನೋಟ್ ನನ್ನ ಹತ್ತಿರವಿದೆ, ನಾಳೆ ನಾನು ಅವರನ್ನು ಮೀಟಾಗಿ ಅವರ ಕತೆ ಮುಗಿಸುತ್ತೇನೆ ಅಂತ ಹೇಳಿ ಕುಸುಮಾಗೆ ಹೇಳಿ ಮರುದಿನ ನೈಟ್ ಸಿಟಿ ಆಚೆ ನೇಹಾಳನ್ನು ಕರೆಸಿ ಅವಳನ್ನು ಕೊಲೆ ಮಾಡಲು ಟ್ರೈ ಮಾಡ್ತಾನೆ. ಆಗ ನಿಧಿ ಪೊಲೀಸರೊಂದಿಗೆ ಅಲ್ಲಿಗೆ ಬಂದು ಸಮೀರ್ನನ್ನು ಅರೆಸ್ಟ್ ಮಾಡಿಸಿ, ನಿನ್ನ ಅತ್ತೆ ಹಾಗೂ ನೀನು ನಿನ್ನ ಅಕ್ಕನನ್ನು ಕೊಲ್ಲುವುದಾಗಿ ಮಾತನಾಡುತ್ತಿರುವುದನ್ನು ನಾನು ಕೇಳಿಸಿಕೊಂಡಿದ್ದೆ, ಹಾಗಾಗಿ ನಾನು ಪೊಲೀಸರೊಂದಿಗೆ ಇಲ್ಲಿಗೆ ಬಂದಿದ್ದೇನೆ ಅಂತ ಸಮೀರ್ಗೆ ಹೇಳ್ತಾಳೆ. ನಂತರ ಪೊಲೀಸರು ಸಮೀರ್ ಹಾಗೂ ಕುಸುಮ ಇಬ್ಬರನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಪ್ಲೇಜ್ ಡಿಜಿಟಲ್ ಇಂಡಿಯಾ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಚಾಲಾಬಾಜ್ ದೇವರ್ ಎಂದು ಹುಡುಕಿ ನೋಡಬಹುದು.